ಡಾನ್, ಆ ನಂದ್ಯಾ ತೋಸಿದ್ದ ಜಾಸ್ತಿ ಮೆರೆದಾಡಕ್ ಕುಂತಾನ. ಹೋಗಮ್ಮ ಡಾನ್, ನಮ್ಮ ಚಡ್ಡಿಗೆ ತಾಕತ್ ತೋರ್ಸಕ್ ಕುಂತಾನ.
ಹೋಗೋಣ ಬನ್ರು, ನಮ್ ಚಡ್ಡಿ ತಾಕತ್ ಏನಂತ ತೋರ್ಸೋಣ ಬನ್ರ.
ಬರ್ರಿ, ಹೋಗಮ್ ಬರ್ರಿ.
ಚಡ್ಡಿ ತಾಕತ್ ಮುಂದ ಆ ತೌಶಿಪ್ ದಾದಂದ ಏನ್ಲೇ ನೋಡಂ ಬರ್ರಿ. ಒಂದ್ ಕೈ ನನ್ ಮುಂದ್ ನಿಂದ್ರ ಕೇಳ್ಕಂತಾನ.
ಡಾನ್, ಡಾನ್, ಚಡ್ಡಿ ಡಾನ್, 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 ಚಡ್ಡಿ ಡಾನ್.
ನಂಜ ತೌಶಿಪ್ ದಾದ ಎಲ್ಲಿದಾನ ಕಳ್ರಿ ನನ್ ಮುಂದ್. ಇವತ್ ನಮ್ದ ಅವ್ರದ್ ಅಲ್ಲಿ ಚಡ್ಡಿಯಾಗ ಹೇಳ್ಕಂತ ಕಳ್ಸಿಬಿಡ್ತ ನೋಡ್ರಿ.
ದಾದಾ, ಚಡ್ಡಿ ಡಾನವ್ರು ಗುಂಪ್ ಕಟ್ಕೊಂಡ್ ನಿನಗ ಹೊಡ್ಯಾಕ್ ಬಂದಾರ.
ಹೌದೇನ್ಲಾ? ಹೊಡ್ಯಕ್ ಬರಕತ್ತಾರೇನ್ಲಾ? ಬರ್ರಾಗ ನಾವೇ ಬರೋಣ.
ಕೌಶಿಕ್, ನೀನ ನಂಜಲ್ ಡಾನ್? ಅಯ್ಯೋ, ನಾ ಯಾರನ್ನ ಅನ್ಕೊಂಡಿದ್ದೆ. ಇವತ್ ಬಾ, ಚಡ್ಡಿ ತೋರ್ಸಿ ಬಿಡ್ತೀನಿ ನಿಮ್ಗೆ ಯಾರ ಕೈಯಾಗ. ಹಂಗ್ ಮಾಡಿಲ್ಲ ನಾ ಚಡ್ಡಿ ಡಾನೇ ಅಲ್ಲ, ಚಡ್ಡಿ ಡಾನ್.
ಏಯ್, ನಮ್ ತೋಸಿದಾಗ ಸವಾಲ, ಬನ್ರೋ ಬನ್ನಿ.
ನಿಂತ್ಕೊಳ್ರು, ನಿಂತ್ಕೊಳ್ಳಿ. ಆ ಚಡ್ಡಿ ಡಾನ್ ಇವತ್ತು ಸೋಲಿಸಿಲ್ಲ ಅಂದ್ರೆ ನಾನು ನಂದೇ ದಾದನೇ ಅಲ್ಲ.
ನೀವ್ ಯಾರು ಬರ್ಬೇಡ್ರಿ. ಅವೇನ್ ಬಡಕ್ ಮುಕ್ಕಳಿ ಅದಾನ ಒಂದ್ ಒದ್ನೆ ಅವ್ರ ಮೂಲೆಗೆ ಹೋಗ್ಬಿಡ್ತಾನ.
ಓಯ್, ನಿಂತ್ಕೊಳ್ರು. ಏನೋ ನನಗೆ ಮುಟ್ಟಿ ಬಿಡಿದ್ಯಾ? ನಿನ್ನಿಂದ ಚಿಕ್ಕವನ್ ಕಣಲಿ, ಚಿಕ್ಕವನಾಗಿರೋ ಈ ನಂದೇ ದಾದನ ಮುಟ್ಟಕ್ ಬರ್ತೇನೋ? ಮುಟ್ಟು. ಏ ಏ.
ಬಾರ ಬಾ, ಬಾ ಬಾ, ನಂಜ ನಂಜ ಬಾ, ನಮ್ ಚಡ್ಡಿ ತಕ ಬಾ.
ಸತ್ತೋದ್ಯಲ್ಲೋ ಚಡ್ಡಿ ಡಾನ್, ಚಡ್ಡಿ ಡಾನ್ ಅಂತ ಹೇಳ್ತಿರ್ತಿದಲ್ಲೋ, ಏನೋ ಸತ್ತೇ ಬಿಟ್ಟಲ್ಲ. ಚಡ್ಡಲ್ಲಿ ನೀನೇ ಎತ್ಕೊಂಡಿದೀಯಲ್ಲೋ. ನೋಡ, ನಿಮ್ ಗ್ಯಾಂಗ್ ನಾವು ಓಡೋಗಿದಾರ ಆಗ್ಲೇನಾ? ತಾಕತ್ತಿರ್ ಮತ್ತೆ ಮೆದಳು ಎದ್ದೇಳು. ಚಡ್ಡಿ ಡಾನ್, ಚಡ್ಡಿಲಿ ಎತ್ಕೊಂಡ್ಬಿಟ್ಟಿಯಲ್ಲ, ಓಡೋರಿ ಚಡ್ಡಿ ದೇಶಕ್ಕೆ. ಈ ನಂಜ ದಾದನ ಎದುರಕೊಂಡರು ಈ ಊರಲ್ಲಿ ಯಾರು ಉಳ್ದೇ ಇಲ್ಲ ಕಣಲೇ. ಇದರಲ್ಲಿ ನೀನೇನು ಚಡ್ಡಿ ಡಾನ್. ಯೂಟ್ಯೂಬ್ ಅಲ್ಲಿ ಹೊಸದಾಗಿ ಒಂದು ಚಾನೆಲ್ ಮಾಡಿದೀವಿ ಫ್ರೆಂಡ್ಸ್, KASHIM H GURIKAR MUSIC ಅಂತ. ಆ ಚಾನೆಲ್ಗೆ ಎಲ್ಲರೂ ನೀವು
ಲೈಕ್ ಮಾಡ್ರಿ,
ಶೇರ್ ಮಾಡಿ,
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಿರೋ ಬೆಲ್ ಐಕಾನ್ ಒತ್ತಿರಿ.
ನಮ್ಮನ್ನು ಸಪೋರ್ಟ್ ಮಾಡಿ.
ಎಲ್ಲರೂ ಲೈಕ್ ಮಾಡ್ರಿ.
ಲೈಕ್ ಮಾಡಿ.